ಎಲ್ಲರಿಗೂ ನಮಸ್ಕಾರ, rsflicks YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಬರೀ ಒಂದು ಗ್ರಾಮ್ನಿಂದ ಸ್ಟಾರ್ಟ್ ಆಗುವಂತಹ ಚಿನ್ನದ ಒಡವೆಗಳನ್ನ ನಾನು ತೋರಿಸ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದೇ ಕಂಪ್ಲೀಟಾಗಿ ವಿಡಿಯೋ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದೇ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಕಂಟಿನ್ಯೂಸ್ ಅಪ್ಡೇಟ್ ಸಿಗ್ತಾ ಇರುತ್ತೆ. ನೋಡಿ, ನೀವು ನೋಡ್ತಿರುವಂಥ ಫಿಂಗರ್ ರಿಂಗ್ ಬಂದು ಬರೀ ಒಂದೂವರೆ ಗ್ರಾಮ್ ಇರುವಂತಹದ್ದು ನೀವು ನೋಡ್ತಿರ್ಬೋದು. ಒಂದು ಬಂದು ಗ್ರೀನ್ ಸ್ಟೋನಿಂದ ಡಿಸೈನ್ ಮಾಡಲಾಗಿದೆ, ಇನ್ನೊಂದು ಬಂದು ರೂಬಿಯಿಂದ ಡಿಸೈನ್ ಮಾಡಲಾಗಿದೆ, ಇನ್ನೊಂದು ಪ್ಯೂರ್ ವೈಟ್ ಸ್ಟೋನಿಂದ ಡಿಸೈನ್ ಮಾಡಲಾಗಿದೆ, ಇನ್ನೊಂದು ಮುತ್ತಿಂದ ಡಿಸೈನ್ ಮಾಡಲಾಗಿದೆ. ತುಂಬ ಡಿಫ್ರೆಂಟ್ ಆಗಿದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನೀವು ನೋಡ್ತಾ ಇರುವಂತಹದ್ದು ವ್ಯಾಕ್ಸ್ ಮಾಲ. ಇದು ಬಂದು ಮೇಲ್ಗಡೆ ನೋಡ್ತಿರ್ಬೋದು ನೀವು, ರೆಡ್ ಕಲರ್ ಸ್ಟೋನಿಂದ ಕೂಡ ಡಿಸೈನ್ ಮಾಡಲಾಗಿದೆ. ತುಂಬ ಡಿಫ್ರೆಂಟ್ ಡಿಸೈನ್ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ನನಗಂತೂ ತುಂಬ ಇಷ್ಟ ಆಯಿತು. ತುಂಬ ಸಿಂಪಲ್ ಆಗಿರುತ್ತೆ, ಹಾಗೆ ಗ್ರ್ಯಾಂಡ್ ಫಂಕ್ಷನ್ಗೂ ಕೂಡ ವಿಯರ್ ಮಾಡ್ಬೋದು, ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ನೀವು ನೋಡ್ತಾ ಇರುವಂಥ ಇಯರಿಂಗ್ಸ್ ಬಂದು ಬರೀ ಒಂದೂವರೆ ಗ್ರಾಮ್ ಇರುವಂಥದ್ದು, ಹಾಗೆ ಫ್ಲವರ್ ಶೇಪಲ್ಲಿರುವಂಥದ್ದು. ನೋಡಿ, ವೈಟ್ ಸ್ಟೋನಿಂದ ಡಿಸೈನ್ ಮಾಡಲಾಗಿದೆ. ತುಂಬ ಯೂನಿಕ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಆಫೀಸ್ ವಿಯರೆಲ್ಲ ಯೂಸ್ ಮಾಡ್ಬೋದು, ಡೈಲಿ ವಿಯರ್ ಮಾಡ್ಬೋದು. ತುಂಬ ಸಿಂಪಲ್ಲಾಗಿ ಚೆನ್ನಾಗಿ ಕಾಣಿಸುತ್ತೆ ಇದು. ಹಾಗೆ ನೆಕ್ಸ್ಟ್ ನೀವು ನೋಡ್ತಿರುವಂಥ ಇಯರಿಂಗ್ಸು ಕೂಡ ಒಂದೂವರೆ ಗ್ರಾಮ್ಸ್ ಇರುವಂಥದ್ದು ನೀವು ನೋಡ್ತಿರ್ಬೋದು. ಫಸ್ಟ್ ಒನ್ ಬಂದು ಗ್ರೀನ್ ಸ್ಟೋನಿಂದ ಡಿಸೈನ್ ಮಾಡಲಾಗಿದೆ, ಹಾಗೆ ಸೆಕೆಂಡ್ ಒನ್ ಬಂದು ರೂಬಿಯಿಂದ ಡಿಸೈನ್ ಮಾಡಲಾಗಿದೆ, ಹಾಗೆ ಥರ್ಡ್ ಒನ್ ಬಂದು ಮುತ್ತಿಂದ ಡಿಸೈನ್. ಇಯರಿಂಗು ಕೂಡ ಒಂದೇ ಥರ ಇರುವಂಥದ್ದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನೆಕ್ಸ್ಟ್ ನೀವು ನೋಡ್ತಾ ಇರುವಂಥದ್ದು ವ್ಯಾಕ್ಸ್ ಮಾಲ. ಇದು ಕ್ರಿಸ್ಟಲ್ ಬ್ಲ್ಯಾಕ್ ಬೀಡ್ಸ್ ಮತ್ತು ಈ ಕಡೆ ಇರುವಂಥ ಚೈನ್ ಬಂದು ಪಿಂಕ್ ಬೀಡ್ಸಿಂದ ಡಿಸೈನ್ ಮಾಡಲಾಗಿದೆ. ನೋಡಿ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದು ನಾವು ಮಾಂಗಲ್ಯ ಚೈನ್ ಜೊತೆ ಎಲ್ಲ ವಿಯರ್ ಮಾಡ್ಬೋದು, ಎಂಥ ಗ್ರ್ಯಾಂಡ್ ಫಂಕ್ಷನ್ ಬೇಕಾದರೂ ವಿಯರ್ ಮಾಡ್ಬೋದು. ಇವೆಲ್ಲ ಬರೀ ಎರಡು ಗ್ರಾಮ್ ಇರುವಂಥದ್ದು, ಯಾರು ಬೇಕಾದ್ರೂ ಪರ್ಚೇಸ್ ಮಾಡ್ಬೋದು ಈಸಿಯಾಗಿ, ಹಾಗೂ ವಿಯರ್ ಮಾಡಿ ಹೋಗ್ಬೋದು ಫಂಕ್ಷನ್ಗಳಿಗೆ ಅಥವಾ ಎಲ್ಲಿ ಹೋಗೋದಿದ್ರೂ ವಿಯರ್ ಮಾಡ್ಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ ಮಾಂಗಲ್ಯ ಚೈನ್ ಜೊತೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಿರುವಂಥ ಇಯರಿಂಗ್ಸ್ ಬಂದು ಕಂಪ್ಲೀಟಾಗಿ ರೆಡ್ ಸ್ಟೋನಿಂದ ಡಿಸೈನ್ ಮಾಡಲಾಗಿದೆ, ಹಾಗೆ ಗೋಲ್ಡಿಂದ ಕೂಡ ಡಿಸೈನ್ ಮಾಡಲಾಗಿದೆ. ತುಂಬ ಯುನೀಕ್ ಆಗಿದೆ ಅಂತಲೇ ಹೇಳ್ಬೋದು. ಇಯರಿಂಗ್ಸ್ ಬಂದು ಡೈಲಿನೂ ಯೂಸ್ ಮಾಡ್ಬೋದು, ಇಲ್ಲ ಮ್ಯಾರೇಜ್ ಫಂಕ್ಷನ್ಗಳಿಗೆ ಅಥವಾ ಯಾವುದೇ ಫಂಕ್ಷನ್ಗೂ ಕೂಡ ಯೂಸ್ ಮಾಡ್ಬೋದು, ಆಫೀಸ್ ವಿಯರ್ ಕೂಡ ಮಾಡ್ಬೋದು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ತುಂಬ ಟ್ರೆಂಡಿಂಗಲ್ಲಿರುವಂಥ ಡಿಸೈನ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಿರುವಂಥ ಇಯರಿಂಗ್ಸ್ ಬಂದು ಬರೀ ಆರು ಗ್ರಾಮ್ ಇರುವಂಥದ್ದು. ನೀವು ನೋಡ್ತಿರ್ಬೋದು, ಗೋಲ್ಡ್ ಬೀಡ್ಸಿಂದ ಕೂಡ ಡಿಸೈನ್ ಮಾಡಲಾಗಿದೆ, ಹಾಗೆ ರೆಡ್ ಕಲರ್ ಸ್ಟೋನಿಂದ ಕೂಡ ಡಿಸೈನ್ ಮಾಡಲಾಗಿದೆ. ಕೆಳಗಡೆ ಮತ್ತು ಮೇಲ್ಗಡೆ ಇರುವಂಥ ಇಯರಿಂಗ್ಸಿಗೆ ಬಂದು ಒಂದು ಸ್ವಲ್ಪ ಡಿಫ್ರೆನ್ಸ್ ಇದೆ ಅಷ್ಟೇ, ನೋಡ್ಬೋದು. ಕೆಳಗಡೆ ಇರುವಂಥ ಇಯರಿಂಗ್ಸಲ್ಲಿ ಮಿಡಲಲ್ಲಿ ಬಂದು ಗೋಲ್ಡ್ ಬೀಡ್ಸ್ ಇರುವಂಥದ್ದು, ಆದರೆ ಮೇಲ್ಗಡೆ ಇರುವಂಥ ಇಯರಿಂಗ್ಸಲ್ಲಿ ಆ ಥರ ಇಲ್ಲ, ಹಾಗೆ ಒಂದೇ ಥರ ಇದೆ ಮತ್ತು ನೋಡ್ಬೋದು.
ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಿರುವಂತಹ ಇಯರಿಂಗ್ಸ್ ಬಂದು ಬರೀ ಒಂದೂವರೆ ಗ್ರಾಮ್ ಇರುವಂಥದ್ದು. ನೀವು ನೋಡ್ತಿರ್ಬೋದು, ರೆಡ್ಡು, ವೈಟ್ ಆ್ಯಂಡ್ ಗ್ರೀನ್ ಸ್ಟೋನಿಂದ ಡಿಸೈನ್ ಮಾಡಲಾಗಿದೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಇದು. ಇದನ್ನು ಕೂಡ ಡೈಲಿ ವಿಯರು ಮಾಡ್ಬೋದು, ಔಟ್ಸೈಡ್ ಆದರೂ ಹಾಕ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಿರುವಂಥದ್ದು ವ್ಯಾಕ್ಸ್ ಮಾಲ. ಇದು ಬಂದು ಬರೀ ಎರಡು ಗ್ರಾಮ್ ಇರುವಂಥದ್ದು. ಬ್ಲ್ಯಾಕ್ ಕಲರ್ ಕ್ರಿಸ್ಟಲ್ ಬೀಡ್ಸಿಂದ ಡಿಸೈನ್ ಮಾಡಲಾಗಿದೆ. ಹಾಗೆ ಕೆಳಗಡೆ ನೀವು ನೋಡ್ತಿರ್ಬೋದು, ಲಕ್ಷ್ಮಿ ಡಿಸೈನ್ ಕೂಡ ಇರುವಂಥದ್ದು. ಹಾಗೆ ಎರಡು ವ್ಯಾಕ್ಸ್ ಗುಂಡಿರುವಂಥದ್ದು. ನೆಕ್ಸ್ಟ್ ನೀವು ನೋಡ್ತಿರುವಂಥದ್ದು ವ್ಯಾಕ್ಸ್ ಮಾಲನೇ. ಇದು ಬಂದು ಎರಡು ಗ್ರಾಮ್ ಇರುವಂಥದ್ದು ಫ್ರೆಂಡ್ಸ್. ನೋಡಿ, ಬ್ರೌನ್ ಬೀಡ್ಸಿಂದ ಕೂಡ ಡಿಸೈನ್ ಮಾಡಲಾಗಿದೆ ಮಿಡಲಲ್ಲೆಲ್ಲ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಇದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಿರುವಂಥದ್ದು ಬರೀ ಫೈವ್ ಗ್ರಾಮ್ ಇರುವಂತಹ ಇಯರಿಂಗು. ನೋಡಿ, ಇದು ಮುತ್ತು ಮತ್ತು ಗ್ರೀನ್ ಸ್ಟೋನಿಂದ ಡಿಸೈನ್ ಮಾಡಲಾಗಿದೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಿರುವಂಥದ್ದು ಜುಮ್ಕ. ಇದು ಬರೀ ಆರು ಗ್ರಾಮು ಇನ್ನೂರು ಮಿಲಿ ಇರುವಂಥದ್ದು. ನೋಡಿ, ರೆಡ್ ಆ್ಯಂಡ್ ಗ್ರೀನ್ ಸ್ಟೋನಿಂದ ಡಿಸೈನ್ ಮಾಡಲಾಗಿದೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಿರುವಂಥ ಇಯರಿಂಗ್ಸ್ ಬಂದು ಕೂಡ ರೆಡ್ ಆ್ಯಂಡ್ ಗ್ರೀನ್ ಸ್ಟೋನಿಂದ ಡಿಸೈನ್ ಮಾಡಲಾಗಿದೆ. ತುಂಬ ಡಿಫ್ರೆಂಟ್ ಆಗಿದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಿರುವಂಥ ಬ್ಯಾಂಗಲ್ಸ್ ಬಂದು ಬರೀ ಇಪ್ಪತ್ತೊಂದು ಗ್ರಾಮ್ ಇರುವಂಥದ್ದು ಫ್ರೆಂಡ್ಸ್. ನೋಡಿ, ನಾನಿವಾಗ ತೋರಿಸಿರುವಂತಹ ಜ್ಯುವೆಲರಿಗಳು ನಿಮಗೇನಾದರೂ ಬೇಕಾಗಿದ್ದಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರುವಂತಹ ನಂಬರ್ಗೆ ಕಾಲ್ ಮಾಡಿ. ಅವ್ರು ಖಂಡಿತವಾಗ್ಲೂ ನಿಮಗೆ ಅದ್ರ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ. ಡೀಟೇಲ್ಸ್ ತೊಗೊಂಡು ನೀವು ಪರ್ಚೇಸ್ ಮಾಡೋದಾದರೆ ಪರ್ಚೇಸ್ ಮಾಡ್ಬೋದು, ಇಲ್ಲ ಶಾಪ್ಗಾದರೂ ವಿಸಿಟ್ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ತುಂಬ ಚೆನ್ನಾಗಿದ್ದಾವೆ. ತುಂಬ ಲೈಟ್ ವೆಯ್ಟಲ್ಲಿ ಸಿಗುತ್ತೆ ಫ್ರೆಂಡ್ಸ್. ಹೀಗೆ ಇನ್ನು ಹೆಚ್ಚು ಹೆಚ್ಚು ನಿಮಗೆ ಡೀಟೇಲ್ಸ್ ಕೊಡ್ತಾ ಇರ್ತೀನಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದೇ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಕಂಟಿನ್ಯೂಸ್ ಅಪ್ಡೇಟ್ ಸಿಗ್ತಾ ಇರುತ್ತೆ. Thanks for watching friends.